Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ.
ನಮಸ್ಕಾರ, ಧರ್ಮ ಸಂಪದ ವಾಹಿನಿಗೆ ಸ್ವಾಗತ. ರಾಕ್ಷಸ, ಅಸುರ, ಭೂತ, ಪ್ರೇತ ಅಂತ ಕೇಳಿರ್ತೀರಾ. ಅವುಗಳು ಕೊಡುವಂತಹ ತೊಂದರೆಗಳನ್ನೂ ಸಹ ಧಾರಾವಾಹಿ ಅಥವಾ ಸಿನಿಮಾಗಳಲ್ಲಿ ನೋಡಿರ್ತೀರಾ. ಅಷ್ಟೇ ಅಲ್ಲದೆ ನಮ್ಮ ಅಜ್ಜ ಅಜ್ಜಿ ಹೇಳುವಂತಹ ಕತೆಗಳಲ್ಲೂ ಸಹ ಇವುಗಳ ಬಗ್ಗೆ ಚೆನ್ನಾಗಿ ವಿವರಿಸಿದ್ದಾರೆ. ಆದರೆ ಬ್ರಹ್ಮರಾಕ್ಷಸ ಯಾರು ಅಂತ ನಿಮಗೆ ಗೊತ್ತಾ? ಅವುಗಳ ವಾಸಸ್ಥಾನ ಯಾವುದು, ಅವುಗಳ ಶಕ್ತಿ ಏನು ಮತ್ತು ಬ್ರಹ್ಮರಾಕ್ಷಸಗಳಿಗೂ ಸಹ ದೇವಾಲಯಗಳಿವೆ ಅಂದರೆ ನೀವು ನಂಬುತ್ತೀರಾ? ಅಷ್ಟಕ್ಕೂ ಬ್ರಹ್ಮರಾಕ್ಷಸರನ್ನು ನಾವು ಏಕೆ ಪೂಜಿಸಬೇಕು ಎನ್ನುವ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿವೆ ಉತ್ತರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಬ್ರಹ್ಮರಾಕ್ಷಸ ರಾಕ್ಷಸ, ಅಸುರ, ಭೂತ, ಪ್ರೇತಗಳಿಗೆ ರಾಜನಿದ್ದಂತೆ ಮತ್ತು ತುಂಬ ಶಕ್ತಿಯುಳ್ಳ ರಾಕ್ಷಸ. ಬ್ರಹ್ಮರಾಕ್ಷಸರು ಉನ್ನತ ಜನ್ಮದಲ್ಲಿ ಜನಿಸಿದ ಮೃತ ವಿದ್ವಾಂಸ. ಜೀವನದಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡಿದ ಅಥವಾ ತನ್ನ ಜ್ಞಾನವನ್ನು ದುರುಪಯೋಗಿಸಿಕೊಂಡು ತನ್ನ ಜೀವನದ ನಂತರ ಬ್ರಹ್ಮರಾಕ್ಷಸನಂತೆ ಬಳಲಾಡುವಂತಹ ಆತ್ಮಗಳು. ಅಂತಹ ವಿದ್ವಾಂಸನ ಭೂಗತ ಕರ್ತವ್ಯವೆಂದರೆ ಉತ್ತಮ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಹರಡುವುದು ಮತ್ತು ನೀಡುವುದು. ಪ್ರಾಚೀನ ಗ್ರಂಥಗಳ ಪ್ರಕಾರ ಅವರು ತುಂಬಾ ಶಕ್ತಿಶಾಲಿ. ಈ ಜಗತ್ತಿನಲ್ಲಿ ಕೆಲವೇ ಕೆಲವರು ಮಾತ್ರ ಅವರೊಂದಿಗೆ ಹೋರಾಡಿ ಜಯಿಸಬಹುದು. ಕೆಲವು ಸಂದರ್ಭದಲ್ಲಿ ಚಿಕ್ಕ ವಿಷಯಕ್ಕೂ ಸಹ ಮನುಷ್ಯರನ್ನು ಕೊಂದು ಹಾಕುತ್ತಾರೆ. ಅವರಿಗೆ ತಮ್ಮ ಹಿಂದಿನ ಜೀವನದ ವೇದಗಳು ಮತ್ತು ಪುರಾಣಗಳ ಜ್ಞಾನವಿರುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಅವರು ಭಾಗಶಃ ಬ್ರಾಹ್ಮಣರು ಮತ್ತು ಭಾಗಶಃ ರಾಕ್ಷಸರು. ಅದೇ ರೀತಿಯಾಗಿ ಬ್ರಹ್ಮರಾಕ್ಷಸರು ಎಲ್ಲರೂ ದುಷ್ಟರಲ್ಲ, ಹಾಗೆಯೇ ಎಲ್ಲ ಬ್ರಹ್ಮರಾಕ್ಷಸರೂ ಒಳ್ಳೆಯವರಲ್ಲ. ಬ್ರಹ್ಮರಾಕ್ಷಸರು ಪಾಳುಬಿದ್ದ ದೇವಾಲಯಗಳು, ಮರಗಳು ಮತ್ತು ಶುದ್ಧ ನೀರಿನ ಮೂಲವಾದ ಬಾವಿಗಳು ಅಥವಾ ಮೆಟ್ಟಲು ಬಾವಿಗಳಲ್ಲಿ ವಾಸಿಸುತ್ತವೆ. ಅವರು ತಮ್ಮ ಕಾರ್ಯಗಳು ಮತ್ತು ಅವರ ಜೀವಂತವಾಗಿದ್ದಾಗ ಯಾವ ರೀತಿಯ ವ್ಯಕ್ತಿಯಾಗಿದ್ದರು ಎಂಬುದರ ಮೇಲೆ ಅವರು ಪರೋಪಕಾರಿ ಅಥವಾ ದುಷ್ಟಶಕ್ತಿಯಾಗಿ ಹೊರಹೊಮ್ಮುತ್ತಾರೆ.
ಬಹಳಷ್ಟು ಬ್ರಹ್ಮರಾಕ್ಷಸರು ಮಾನವ ಕುಲಕ್ಕೆ ತೊಂದರೆ ಕೊಡುವಂತಹ ದುಷ್ಟ ಬ್ರಹ್ಮರಾಕ್ಷಸರನ್ನು ನಾಶ ಮಾಡಲು ಸಹಾಯ ಮಾಡುತ್ತಾರೆ. ಅವರಿಗೆ ಗೌರವವನ್ನು ತೋರಿಸಲು ಮತ್ತು ಅವರ ಅಹಂಕಾರವನ್ನು ಪೂರೈಸಲು ದೇವಾಲಯಗಳನ್ನು ನಿರ್ಮಿಸಲಾಗುತ್ತದೆ.
ದೇವಾಲಯಗಳಲ್ಲಿ ಅವರನ್ನು ಏಕೆ ಪೂಜಿಸಲಾಗುತ್ತದೆ? ಒಂದು, ಮೊದಲೇ ಹೇಳಿದಂತೆ ಅವರು ವಿದ್ಯಾವಂತರು, ಬುದ್ಧಿಜೀವಿಗಳು, ಧಾರ್ಮಿಕ ಆತ್ಮಗಳು ಮತ್ತು ಅವರನ್ನು ಮುಕ್ತಗೊಳಿಸಿದರೆ, ಪ್ರಸನ್ನಗೊಳಿಸದಿದ್ದರೆ ಅವರು ಹಾನಿಯನ್ನುಂಟುಮಾಡುತ್ತಾರೆ. ಎರಡು, ಅವರು ಅರ್ಪಣೆಗಳಿಂದ ಶಾಂತರಾಗುತ್ತಾರೆ ಮತ್ತು ಅವರ ಸಾತ್ವಿಕ ಭಾವವನ್ನು ಮೆರುಗುಗೊಳಿಸಲಾಗುತ್ತದೆ. ಇದರಿಂದ ಶಾಂತಿಯುತ ಮತ್ತು ಉತ್ಪಾದಕ ಫಲಿತಾಂಶಗಳು ಹೊರಬರುತ್ತವೆ. ಅವುಗಳನ್ನು ದೇವಾಲಯದ ಆವರಣದ ಒಳಗೆ ಸ್ಥಾಪಿಸಲಾಗುತ್ತದೆ, ಆದರೆ ಮುಖ್ಯ ದೇವಾಲಯದ ಹೊರಗೆ ಬಹುಶಃ ಈಶಾನ್ಯ ಅಥವಾ ನೈಋತ್ಯ ಮೂಲೆಯಲ್ಲಿ ಸ್ಥಾಪಿಸಲಾಗುತ್ತದೆ. ಮೂರು, ನಿರ್ಗುಣ ಮಾನಸ ಪೂಜೆಯ ಪ್ರಕಾರ ಮುಖ್ಯ ದೇವರಿಗೆ ನೈವೇದ್ಯ ಅರ್ಪಿಸಿದರೆ ಸ್ವಲ್ಪ ಮೊದಲು ಅಥವಾ ಅದೇ ಸಮಯದಲ್ಲಿ ಬ್ರಹ್ಮರಾಕ್ಷಸರಿಗೆ ಪಾಯಸ ಅರ್ಪಿಸಬೇಕು. ಇದರಿಂದ ಅವರ ಹಸಿವು ನೀಗುತ್ತದೆ ಮತ್ತು ಭಗವಂತನಿಗೆ ಅರ್ಪಿಸುವವರ ಪುರೋಹಿತರು ಮತ್ತು ಕುಟುಂಬದವರ ಕೋಪವನ್ನು ತಪ್ಪಿಸಬಹುದು. ಆಚರಣೆಗಳು ಸೂಚಿಸುವಂತೆ ಬ್ರಹ್ಮರಾಕ್ಷಸರು ನೈವೇದ್ಯಕ್ಕಾಗಿ ಸಮಯ ವಿಳಂಬಕ್ಕೆ ಧಕ್ಕೆ ತರುವುದಿಲ್ಲ ಮತ್ತು ಸಂಜೆ ನೈವೇದ್ಯಗಳನ್ನು ನೀಡುವುದು ಕಡ್ಡಾಯವಲ್ಲ. ನಾಲ್ಕು, ಬ್ರಹ್ಮರಾಕ್ಷಸರು ಮುಂದೆ ನಮಸ್ಕಾರ ಕರ್ಪೂರವನ್ನು ಸುಡುವುದು, ದೌಭುಜಕರಣಂ, ದೋರ್ಬಿಕರಣಂ ಇತ್ಯಾದಿಗಳನ್ನು ನಿಷೇಧಿಸಲಾಗಿದೆ. ಅನೇಕ ದೇವಾಲಯಗಳಲ್ಲಿ, ವಿಶೇಷವಾಗಿ ಮಧ್ಯ ಭಾರತದ ಮಹಾರಾಷ್ಟ್ರ, ದಕ್ಷಿಣ ಭಾರತದ ಕೇರಳ ಮತ್ತು ಕರ್ನಾಟಕ ಮುಂತಾದವುಗಳಲ್ಲಿ ನೀವು ಬ್ರಹ್ಮ ರಾಕ್ಷಸರ ವಿಗ್ರಹಗಳನ್ನು ಹೊರಗಿನ ಗೋಡೆಗಳಲ್ಲಿ ಕಾಣಬಹುದು ಮತ್ತು ಅವುಗಳನ್ನು ಸಾಮಾನ್ಯವಾಗಿ ಪೂಜೆ, ಗೌರವ ಸಲ್ಲಿಸಲಾಗುತ್ತದೆ ಮತ್ತು ಅವುಗಳ ವಿಗ್ರಹಗಳ ಮುಂದೆ ನಿಯಮಿತವಾಗಿ ಎಣ್ಣೆ ದೀಪವನ್ನು ಬೆಳಗಿಸಲಾಗುತ್ತದೆ. ಅನೇಕ ದೇವಾಲಯಗಳಿವೆ, ಅಲ್ಲಿ ಅವರನ್ನು ಅರ್ಧ ದೇವರುಗಳಾಗಿಯೂ ಪೂಜಿಸಲಾಗುತ್ತದೆ. ಕೇರಳದ ಕೊಟ್ಟಾಯಂ ಜಿಲ್ಲೆಯ ಮಲ್ಲಿಯೂರ್ ದೇವಾಲಯದಂತೆ ನಿರ್ಮಾಣ ಚಟುವಟಿಕೆಗಳನ್ನು ಪ್ರಾರಂಭಿಸುವ ಮೊದಲು ಬ್ರಹ್ಮ ರಾಕ್ಷಸರಿಂದ ಅನುಮತಿ ಪಡೆಯುವುದು ವಾಡಿಕೆ. ಇದಲ್ಲದೆ ಕೇರಳದ ಕೊಟ್ಟಾಯಂನಲ್ಲಿರುವ ತಿರುನಕ್ಕರ ಶಿವ ದೇವಾಲಯದಲ್ಲಿಯೂ ಸಹ ಬ್ರಹ್ಮ ರಾಕ್ಷಸನಿಗೆ ಪ್ರತ್ಯೇಕ ದೇವಾಲಯವಿದೆ. ಇದಲ್ಲದೆ ಮಡಿಕೇರಿಯಲ್ಲಿ ಓಂಕಾರೇಶ್ವರ ಶಿವ ದೇವಾಲಯವನ್ನು ಬ್ರಹ್ಮ ರಾಕ್ಷಸರಿಂದ ಉಂಟಾಗುವ ದುಷ್ಟತನವನ್ನು ನಿವಾರಿಸುವ ದೇವಾಲಯ ಇದೆ. ಶೃಂಗೇರಿಯಲ್ಲಿ ಮಲಯಾಳ ಬ್ರಹ್ಮ ದೇವಾಲಯವು ಬ್ರಹ್ಮ ರಾಕ್ಷಸರದ್ದಾಗಿದೆ. ಅದೇ ರೀತಿ ಮಾವೇಲಿಕ್ಕರ ದ್ವಾರದ ಬಳಿಯ ಪ್ರಸಿದ್ಧ ಕಂಡಿಯೂರು ಶಿವ ದೇವಾಲಯದ ಸಂಕೀರ್ಣದಲ್ಲಿ ಬ್ರಹ್ಮ ರಾಕ್ಷಸನಿಗೆ ಪ್ರತ್ಯೇಕ ದೇವಾಲಯವಿದೆ. ಕೇರಳದ ಮಾವೇಲಿಕ್ಕರ ನೂರಕ್ಕಲ್ನಲ್ಲಿ ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಭಗವತಿ ದೇವಾಲಯವಿದೆ. ಅಲ್ಲಿ ಇತರ ದೇವಾಲಯಗಳಲ್ಲಿ ಶಿವ, ನಾಗರಾಜ ಮತ್ತು ಶ್ರೀ ಬ್ರಹ್ಮರಾಕ್ಷಸರು ಸೇರಿದ್ದಾರೆ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಶೋರ್ನೂರಿನ ಬಳಿಯ ಮುಂಡಕೊಟ್ಟುಕುರ್ಸಿಯಲ್ಲಿ ಅಕಥೆಕುನ್ನತು ಮನ ಎಂದು ಕರೆಯಲ್ಪಡುವ ಒಂದು ಮಾನ, ಅರ್ಥ ನಂಬೂದ್ರಿ ಕೇರಳ ಬ್ರಾಹ್ಮಣರ ಕುಟುಂಬ ಮನೆ, ಅಲ್ಲಿ ಜನರು ಬ್ರಹ್ಮ ರಾಕ್ಷಸನನ್ನು ಪೂಜಿಸುತ್ತಾರೆ ಮತ್ತು ಬ್ರಹ್ಮರಾಕ್ಷನ ಆತ್ಮದಿಂದ ಉಂಟಾಗುವ ಕಾಡುವಿಕೆ ಮತ್ತು ತೊಂದರೆಗಳನ್ನು ತೊಡೆದುಹಾಕಲು ಕೆಲವು ವಾಜಿಪಾಡು ಅಥವಾ ವಿಧಿಗಳನ್ನು ಮಾಡುತ್ತಾರೆ. ಕರ್ನಾಟಕದ ಉಡುಪಿಯಲ್ಲಿ ಬ್ರಹ್ಮರಾಕ್ಷಸನಿಂದ ಉಂಟಾಗುವ ದೆವ್ವ ಅಥವಾ ತೊಂದರೆಗಳನ್ನು ನಿವಾರಿಸಲು ಅನೇಕ ದೇವಾಲಯಗಳಿವೆ. ಅಂತಹ ಒಂದು ದೇವಾಲಯವೆಂದರೆ ಮಾರನಕಟ್ಟೆ.
ಬ್ರಹ್ಮರಾಕ್ಷಸರ ಮೂಲಕತೆ. ಗ್ರಂಥಗಳ ಪ್ರಕಾರ ಒಮ್ಮೆ ಶಿವ ಮತ್ತು ಪಾರ್ವತಿ ಕೈಲಾಸ ಪರ್ವತದ ಮೇಲೆ ಕುಳಿತಿದ್ದಾಗ ಅಘೋರೇಶ್ವರಿ ಶಿವನನ್ನು ಈ ರೀತಿಯಾಗಿ ಕೇಳುತ್ತಾಳೆ, ಈ ವಿಶ್ವವು ತುಂಬಾ ಸುಂದರವಾಗಿದ್ದರೂ ಸಹ ತಾಮಸ ಏಕೆ ಇದೆ ಎಂದು ಕೇಳಿದಳು. ಒಬ್ಬ ವ್ಯಕ್ತಿಯು ಈ ಜಗತ್ತಿನಲ್ಲಿ ತಾಮಸ ವ್ಯಕ್ತಿತ್ವವಾಗಿ ಬದುಕಲು ಸಾಧ್ಯವೇ ಎಂದು ಅವಳು ಮತ್ತಷ್ಟು ಪ್ರಶ್ನಿಸುತ್ತಾಳೆ. ಪಾರ್ವತಿಯ ಪ್ರಶ್ನೆಗಳಿಗೆ ಶಿವನು ಉತ್ತರಿಸಲು ಪ್ರಾರಂಭಿಸಿದನು. ಆಗ ಬ್ರಹ್ಮರಾಕ್ಷಸರ ಬಗ್ಗೆ ಹೇಳಲು ಪ್ರಾರಂಭಿಸಿದನು. ಬ್ರಹ್ಮದೇವರು ಈ ವಿಶ್ವವನ್ನು ಸೃಷ್ಟಿಸಿದಾಗ ತನ್ನ ಸೃಷ್ಟಿಯಲ್ಲಿ ಸತ್ವ, ರಜ ಮತ್ತು ತಾಮಸ ಎಂಬ ಮೂರು ಪ್ರಕೃತಿಯ ವಿಧಗಳನ್ನು ತುಂಬಿದರು. ಈ ಪ್ರಕೃತಿಯ ವಿಧಗಳನ್ನು ತುಂಬಿದಾಗ ಬ್ರಹ್ಮ ತನ್ನ ಸೃಷ್ಟಿಯನ್ನು ಮತ್ತಷ್ಟು ಹೆಚ್ಚಿಸಲು ಅವುಗಳ ಮೇಲೆ ಕಾರ್ಯನಿರ್ವಹಿಸಿದನು. ಅವನು ಸತ್ವದಿಂದ ಪ್ರಾರಂಭಿಸಿ ರಜಸ್ಸಿಗೆ ಮತ್ತು ನಂತರ ತಾಮಸಕ್ಕೆ ಸ್ಥಳಾಂತರಗೊಂಡನು. ಅವನ ಸೃಷ್ಟಿ ಪೂರ್ಣಗೊಂಡ ನಂತರ ಮತ್ತು ಅವನ ಎಲ್ಲ ಮಾನಸಪುತ್ರರೂ ಮನೆಯ ಭಾಗವಾಗದಿರಲು ನಿರ್ಧರಿಸಿದ ಕಾರಣ ಈ ಸೃಷ್ಟಿಯಲ್ಲಿ ಪ್ರಧಾನವಾಗಿ ಭವಿಷ್ಯದ ಪೋಷಣೆಯನ್ನು ಖಚಿತಪಡಿಸುವ ಒಂದು ಅಂಶವನ್ನು ತುಂಬಲು ಅವನು ನಿರ್ಧರಿಸಿದನು. ಮತ್ತು ಆ ಅಂಶ ತಾಮಸ. ಬ್ರಹ್ಮದೇವ ಸತ್ವದ ಸಾರಾಂಶವಾಗಿರುವುದರಿಂದ ಸತ್ವವು ಸೃಷ್ಟಿಯ ಪೋಷಣೆಯನ್ನು ಖಚಿತಪಡಿಸುವುದಿಲ್ಲ ಎಂದು ಅರಿತುಕೊಂಡರು. ನಂತರ ಪ್ರಪಂಚ ಮತ್ತು ವಿಶ್ವಕ್ಕೆ ತಾಮಸವನ್ನು ತುಂಬಲು ಅವನು ತನ್ನದೇ ಆದ ಸ್ವಭಾವದ ವಿರುದ್ಧವಾಗಿ ಹೋಗಬೇಕಾಯಿತು. ಆದರೆ ತಾಮಸಿನ ಪರಿಣಾಮದಿಂದಾಗಿ ಅವನ ಮನಸ್ಸು ಕೂಡ ಕಲುಷಿತವಾಯಿತು ಮತ್ತು ಅವನ ತಾಮಸ್ಸಿನ ಪ್ರತಿರೂಪವಾಗಿ ಮತ್ತೊಂದು ಮಾನಸಪುತ್ರವನ್ನು ಸೃಷ್ಟಿಸಿದನು. ಅವನು ಒಬ್ಬ ರಾಕ್ಷಸ. ಬ್ರಹ್ಮದೇವ ಸತ್ವದ ಪ್ರತಿರೂಪವಾಗಿದ್ದ ಇತರ ಮಾನಸಪುತ್ರರಿಗಿಂತ ವಿಭಿನ್ನವಾಗಿ ಬ್ರಹ್ಮರಾಕ್ಷಸರು ತಾಮಸಿಕರಾಗಿದ್ದರು ಮತ್ತು ಬಹಳ ಶಕ್ತಿಶಾಲಿಯಾಗಿದ್ದರು. ನಂತರ ಅವರು ಬ್ರಹ್ಮರಾಕ್ಷಸರು ಎಂದು ಪರಿಚಯಿಸಿಕೊಂಡರು, ಏಕೆಂದರೆ ಅವರು ತಮ್ಮ ಬ್ರಹ್ಮದೇವನಿಂದ ಸೃಷ್ಟಿಸಲ್ಪಟ್ಟವರು. ಅವರು ಬ್ರಹ್ಮದೇವನ ತಾಮಸಿಕ ಅಭಿವ್ಯಕ್ತಿಯಾಗಿರುವುದರಿಂದ ತಮ್ಮನ್ನು ತಾವು ತುಂಬಾ ಶಕ್ತಿಶಾಲಿ ಎಂದು ಘೋಷಿಸಿಕೊಂಡರು. ನಂತರ ಅವರು ಬ್ರಹ್ಮದೇವನಂತೆಯೇ ತಮ್ಮನ್ನೂ ಸಹ ಶಕ್ತಿಶಾಲಿಯನ್ನಾಗಿ ಮಾಡುವಂತೆ ಕೇಳಿಕೊಂಡರು. ಆದರೆ ಬ್ರಹ್ಮದೇವ ಇದನ್ನು ನಿರಾಕರಿಸಿದರು. ನಂತರ ಬ್ರಹ್ಮದೇವ ಬ್ರಹ್ಮರಾಕ್ಷಸರನ್ನು ಬ್ರಹ್ಮಾಂಡದ ಮೇಲೆ ವಿವಿಧ ಮೂಲೆಗಳಲ್ಲಿ ಅಲೆದಾಡಲು ಬಿಟ್ಟನು. ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಜ್ಞಾನವಿಲ್ಲದೆ ಬ್ರಹ್ಮರಾಕ್ಷಸರು ಅನೇಕ ಗುರುಗಳನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಅವರೆಲ್ಲರೂ ಬ್ರಹ್ಮರಾಕ್ಷಸರನ್ನು ತಿರಸ್ಕರಿಸಿದರು.
ಅಂತಿಮವಾಗಿ ಅವರು ಶಿವನ ಆಶ್ರಯವನ್ನು ಪಡೆದುಕೊಂಡರು. ಶಿವ ದೇವತೆಗಳು ಮತ್ತು ರಾಕ್ಷಸರ ನಡುವೆ ವ್ಯತ್ಯಾಸವನ್ನು ತೋರಿಸುವುದಿಲ್ಲ. ಇದರಿಂದಾಗಿ ಬ್ರಹ್ಮರಾಕ್ಷಸರ ಪ್ರಾರ್ಥನೆಯನ್ನು ಸ್ವೀಕರಿಸಿದನು ಮತ್ತು ಶಿವ ಬ್ರಹ್ಮರಾಕ್ಷಸರಿಗೆ ವರಗಳನ್ನು ನೀಡಿ ಅನುಗ್ರಹಿಸಿದನು. ಶಿವನ ಆಶೀರ್ವಾದ ಮತ್ತು ಆರೈಕೆಯಿಂದ ಬ್ರಹ್ಮರಾಕ್ಷಸರು ಹೆಚ್ಚು ಶಕ್ತಿಶಾಲಿಯಾಗಿ ತಮ್ಮ ದೇಹದಲ್ಲಿನ ತಾಮಸ ಗುಣಗಳನ್ನು ಮತ್ತು ಅವರು ಮೂರೂ ಲೋಕದಲ್ಲಿ ಯಾರೂ ಅವರಿಗೆ ಸರಿಸಾಟಿಯಾಗದಷ್ಟು ಶಕ್ತಿಶಾಲಿಯಾದರು. ಬ್ರಹ್ಮದೇವರ ಕಾರಣದಿಂದಾಗಿ ಮತ್ತು ಬೇರೇನೂ ಇಲ್ಲದ ಕಾರಣದಿಂದಾಗಿ ಬ್ರಹ್ಮರಾಕ್ಷಸ ಎಂದು ಹೆಸರು ಬಂದಿತು. ಈ ರೀತಿಯಾಗಿ ಬ್ರಹ್ಮರಾಕ್ಷಸರು ಹುಟ್ಟಿಕೊಂಡರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.